ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ಈ ಸುಂದರವಾದ ಬೆಳಗಿನ ಜಾವ ನಿನ್ನನ್ನು ದೇವರೆಡೆಗೆ ಕರೆದುಕೊಂಡು ಹೋಗುವಂತಹ ಜಾವವಾಗಿದೆ. ನಮ್ಮೆಲ್ಲರನ್ನ ಆ ಪ್ರಭುವಿನ ಪ್ರೀತಿಯಲ್ಲಿ ಬೆಸೆದುಕೊಳ್ಳುವಂತಹ ಜಾವವಾಗಿದೆ. ನಾವು ಚಿಂತಿಸುವಂತಹ ಚಿಂತನೆಗಳು ನಮ್ಮನ್ನ ದೇವರಲ್ಲಿ ಕರೆದುಕೊಂಡು ಹೋಗಿ ವ್ಯರ್ಥವಾದಂತಹ ಈ ಜೀವನವನ್ನ ವ್ಯರ್ಥತೆ ಇಲ್ಲದ ಜೀವನವನ್ನಾಗಿ ಮಾರ್ಪಡಿಸುವಂತದ್ದಾಗಿದೆ. ದೇವರಲ್ಲಿ ನಾವು ಸಹಾಯ ಮಾಡಬೇಕು. ಯಾಕೆಂದರೆ ನಾವು ಪ್ರಾರ್ಥಿಸದೇ ಇರುವಾಗ ನನ್ನ ಬಾಯಿಯನ್ನು ಕಟ್ಟಿ ಹಾಕುವವನು ಸೈತಾನ, ಶತ್ರುವಾದ ಸೈತಾನ. ನಾವು ಪ್ರಾರ್ಥಿಸದಂತೆ ನಮ್ಮನ್ನು ಕಟ್ಟಿ ಹಾಕುವುದು ನಮ್ಮ ಚಿಂತನೆ, ಆಲೋಚನೆಗಳು. ನಾವು ಪ್ರಾರ್ಥಿಸದಂತೆ ನಮ್ಮನ್ನು ಶೋಧನೆಗೆ ಕರೆದುಕೊಂಡು ಹೋಗುವಂಥದ್ದು ನಮ್ಮ ಚಿಂತನೆ, ಆಲೋಚನೆಗಳು. ಇವುಗಳೇ ನಮಗೆ ಶತ್ರು. ಕ್ಷಮಿಸಲಾಗದಂತಹ ಶತ್ರು, ಪ್ರೀತಿಸಲಾಗದಂತಹ ಶತ್ರು, ಸಹಿಸಲಾಗದಂತಹ ಶತ್ರು, ಹೀಗೆ ಅನೇಕ ವಿಧವಾದಂತಹ ಶತ್ರು ನಮ್ಮೊಳಗೆ ಇದ್ದಾರೆ, ನಮ್ಮೊಳಗೆ ಇದೆ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಇಂದು ನನಗೆ ಪ್ರಾರ್ಥಿಸಲಾಗುತ್ತಾ ಇಲ್ಲ ಎಂದು ಹೇಳುವುದಾದರೆ ಅದಕ್ಕೆ ಕಾರಣ ನಿನ್ನೊಳಗಿರುವ ಶತ್ರು, ಬಿಟ್ಟುಕೊಡಲಾಗದಂತಹ ಶತ್ರು, ಪರರನ್ನು ಕ್ಷಮಿಸಲಾಗದಂತಹ ಶತ್ರು, ಪರರಲ್ಲಿ ದೇವರನ್ನು ಕಾಣಲಾಗದಂತಹ ಶತ್ರು. ಹೌದು, ಈ ಬೆಳಗಿನ ಚಿಂತನೆ ನಿನ್ನ ಜೀವನಕ್ಕೆ ಸ್ಫೂರ್ತಿ. ಅದರಿಂದ ನಿನಗೆ ವಿರುದ್ಧವಾಗಿ ಹೋರಾಟ ಮಾಡುವ ಶತ್ರುವಿಗಾಗಿ ಪ್ರಾರ್ಥಿಸು ನನ್ನ ಸಹೋದರ ಸಹೋದರಿ. ಆ ಶತ್ರುವಾದ ಸೈತಾನನು ನಿನ್ನನ್ನು ಬಂಧಿಸುತ್ತಾ ಇದ್ದಾನೆ. ನಿನ್ನ ಬಾಯಿಗಳನ್ನು ದೇವರ ಮುಂದೆ ತೆರೆಯದಂತೆ, ನಿನ್ನ ಹೃದಯವನ್ನು ದೇವರ ಮುಂದೆ ತೆರೆಯದಂತೆ ಅವನು ಬಂಧಿಸುತ್ತಾ ಇದ್ದಾನೆ. ಮನುಷ್ಯನ ನೆರವು ವ್ಯರ್ಥ. ಅವನು ಇವತ್ತು ಕೊಡುತ್ತಾನೆ, ನಾಳೆ ಇಲ್ಲ ಎಂದು ಹೇಳುತ್ತಾನೆ. ಅಥವಾ ಇವತ್ತು ಕೊಟ್ಟಿರುತ್ತಾನೆ, ನಾಳೆ ಎಲ್ಲವನ್ನು ಹೇಳಿ ತೋರಿಸುತ್ತಾನೆ. ಅಥವಾ ಇವತ್ತು ನಿನ್ನೊಂದಿಗೆ ಪ್ರೀತಿಯಿಂದಿದ್ದಾನೆ, ನಾಳೆ ಅವನು ನಿನ್ನನ್ನು ಕುರಿತು ದೂಷಣೆ ಮಾತನಾಡುತ್ತಾನೆ. ಇವತ್ತು ಅವನು ನಿನ್ನನ್ನು ತುಂಬಾ ಒಳ್ಳೆಯವಳು, ಒಳ್ಳೆಯವನು ಎಂದು ಹೇಳುತ್ತಾನೆ. ಆದರೆ ಅದೇ ಬಾಯಿಯಲ್ಲಿ ನೀನು ದುಷ್ಟ, ದುಷ್ಟೆ ಎಂಬುದಾಗಿ ಹೇಳುತ್ತಾನೆ. ಅದು ನಿನ್ನ ಹೆಂಡತಿಯಾಗಿರಬಹುದು, ನಿನ್ನ ಗಂಡನೇ ಆಗಿರಬಹುದು, ನಿನ್ನ ಒಡ ಹುಟ್ಟಿದವನೇ ಆಗಿರಬಹುದು. ನಿನ್ನ ಮುಂದೆ ಹೋರಾಟಗಳು ಬರುವಾಗ ಅಥವಾ ಅವನ ಮುಂದೆ ಹೋರಾಟಗಳು ಬರುವಾಗ, ಹಣದ ವಿಷಯದಲ್ಲಿ, ಆಸ್ತಿಯ ವಿಷಯದಲ್ಲಿ ಅಥವಾ ಕೊಂಡ ವಿಷಯದಲ್ಲಿ, ತೆಗೆದುಕೊಂಡ ವಿಷಯದಲ್ಲಿ ಸಮಸ್ಯೆಗಳು ಬರುವಾಗ ನಿನ್ನನ್ನು ಪ್ರೀತಿಸಿದವರೆಲ್ಲರೂ ನಿನ್ನನ್ನು ಬಿಟ್ಟು ಹೋಗುತ್ತಾರೆ, ನಿನ್ನನ್ನು ತಿರಸ್ಕರಿಸುತ್ತಾರೆ, ನಿಂದಿಸುತ್ತಾರೆ. ಹೌದು, ನೀನು ಕೆಟ್ಟವಳು, ಕೆಟ್ಟವನು ಎಂಬುದಾಗಿ ಹೇಳಲು ಪ್ರಾರಂಭಿಸುತ್ತಾರೆ. ಆದ್ದರಿಂದ ಚಿಂತಿಸು ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ ಹೇಳುತ್ತಾನೆ 60ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ, ಶತ್ರು ವಿರುದ್ಧ ಸಹಾಯ ಮಾಡಯ್ಯ, ಮಾನವನ ನೆರವು ನಮಗೆ ವ್ಯರ್ಥವಯ್ಯ ಎಂಬುದಾಗಿ.
ಮಾನವನ ನೆರವು ನಮಗೆ ವ್ಯರ್ಥ ಎಂಬುದಾಗಿ ಹೇಳುತ್ತಾನೆ. ಹೌದು ಪ್ರಿಯರೇ, ಆ ಮಾನವನ ಆ ನೆರವು ನಮಗೆ ವ್ಯರ್ಥ. ನಾವೆಷ್ಟೇ ಪ್ರೀತಿಸಿದರೂ ಮಾನವನು ನಮ್ಮನ್ನು ವಂಚಿಸುತ್ತಾನೆ, ಮಾನವನು ನಮ್ಮನ್ನು ತಿರಸ್ಕರಿಸುತ್ತಾನೆ. ಅವನು ನಮ್ಮೊಡನಿದ್ದು ನಮ್ಮನ್ನ ಅವನು ಬೇಡವೆಂದ ಬಿಸಾಡಿದ ಕಲ್ಲಾಗಿ ಮಾರ್ಪಡಿಸುತ್ತಾನೆ. ಓ ನನ್ನ ಸಹೋದರ ಸಹೋದರಿ, ಆ ದೇವರ ಪ್ರೀತಿಯನ್ನು ಅರಿಯುವ, ಆ ದೇವರ ಪ್ರೀತಿಯಲ್ಲಿ ನೆಲೆಯಾಗುವ. ಏಕೆಂದರೆ ದೇವರ ಸಹಾಯವು ನಮ್ಮ ಮುಂದೆ ಇರುವಾಗ ನಾವು ಖಂಡಿತವಾಗಿಯೂ ಜಯ ಹೊಂದುತ್ತೇವೆ, ಈ ಲೋಕವನ್ನು ಜಯಿಸುತ್ತೇವೆ. ಓ ನನ್ನ ಸಹೋದರ ಸಹೋದರಿ, ಆ ದೇವರ ಪ್ರೀತಿಯನ್ನು ಸವಿ. ನಿನ್ನ ಶತ್ರು ನಿನ್ನೊಳಗಿದ್ದಾನೆ, ನನ್ನೊಳಗಿದ್ದಾನೆ. ನಿನ್ನ ಶತ್ರು ಹೊರಗಿನವನಿಗಿಂತ ಅತಿ ಶಕ್ತನು ನಿನ್ನೊಳಗಿರುವಂತಹ ಶತ್ರು. ಅದಕ್ಕೆ ಹೇಳ್ತದೆ, ಯಾರು.